ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ನಮ್ಮ Kruthi Vvruthi ಎಲ್ಲ ಸದಸ್ಯರಿಗೂ ಶಿವರಾತ್ರಿಯ ಶುಭಾಶಯಗಳು. ಮಹಾದೇವನು ಲಿಂಗರೂಪದಲ್ಲಿ ಉದ್ಭವಿಸಿದಂತಹ ದಿನ ಈ ಶಿವರಾತ್ರಿ. ಇಂದೇ ಶಿವನು ಕೋಟಿ ಸೂರ್ಯ ಸಮಪ್ರಭನಾಗಿ ಕಂಗೊಳಿಸಿದಂತಹ ಪರ್ವದಿನ ಈ ಶಿವರಾತ್ರಿ. ಮಾಘ ಕೃಷ್ಣ ಚತುರ್ದಶಿಯಂದು ಮಹಾಶಿವರಾತ್ರಿ. ರಾತ್ರಿ ಹೊತ್ತು ಚತುರ್ದಶಿ ಇರಬೇಕು. ಚತುರ್ದಶಿಯು ಕಡಿಮೆ ಇದ್ದು ಸೂರ್ಯಾಸ್ತದ ಒಳಗಾಗಿ ಮುಗಿಯುವಂತೆ ಇದ್ದರೆ ತ್ರಯೋದಶಿಯಂದೇ ಶಿವರಾತ್ರಿ ಬರುವಂಥದ್ದುಂಟು. ನಾರದ ಪುರಾಣವು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಶಿವನ ಲಿಂಗಾಕಾರದ ಪ್ರಾದುರ್ಭಾವವನ್ನು ಹೇಳಿದೆ. ಅಂದು ಆತನನ್ನು ವಿಶೇಷವಾಗಿ ಪೂಜಿಸಬೇಕು. ಮಾಘ ಕೃಷ್ಣ ಚತುರ್ದಶ್ಯಾಂ ಆದಿದೇವೋ ಮಹಾನಿಶಿ ಶಿವಲಿಂಗತಯೋದ್ಯೋತಃ ಕೋಟಿ ಸೂರ್ಯ ಸಮಪ್ರಭಃ. ಈ ದಿನ ಶಿವಭಕ್ತ ಶೈವರು ಸಾಯಂಕಾಲ ತನಕ ಉಪವಾಸವಿದ್ದು ಪ್ರದೋಷ ಕಾಲದಲ್ಲಿ ಸದಾಶಿವನನ್ನು ರುದ್ರಾಭಿಷೇಕಗಳಿಂದ ವಿಶೇಷವಾಗಿ ಪೂಜಿಸಿ ಶಿವರಾತ್ರಿ ಕಲ್ಪೋಕ್ತ ಪೂಜೆಯನ್ನು ಮಾಡ್ತಾರೆ. ರಾತ್ರಿ ಜಾಗರಣೆಯನ್ನು ನಡೆಸ್ತಾರೆ. ವೈಷ್ಣವರಿಗೆ ಇಂದು ಉಪವಾಸ ಇಲ್ಲ ಅಂತ ಛಲಾರಿ ಸ್ಮೃತಿ ಸ್ಪಷ್ಟಪಡಿಸಿದೆ. ಯಾ ಸ್ವನ್ಯದೇವ ತಿಥಯಃ ತಾಸು ವಿಷ್ಣುಂ ಪ್ರಪೂಜಯೇತ್ ಎಂಬ ಸ್ಮೃತ್ಯರ್ಥ ಸಾಗರೋಕ್ತ ವರಾಹವಚನವನ್ನು ಅನುಸರಿಸಿ ಇಂದು ಶಿವಾಂತರ್ಗತ ಲಕ್ಷ್ಮೀ ನರಸಿಂಹ ಅವನನ್ನು ಆರಾಧಿಸಬೇಕು. ರುದ್ರಾಧ್ಯಾಯದ ನಮಕ ಚಮಕಗಳನ್ನು ಪಠಿಸಬೇಕು. ಪಠಣದಲ್ಲಿ ಅಸಾಮರ್ಥ್ಯವಿದ್ದರೆ ಪಠಣ ಮಾಡಿಸಿ ಶ್ರವಣ ಮಾಡಬೇಕು. ಈ ದಿನ ಶಿವಾಲಯಕ್ಕೆ ಹೋಗಿ ಶಿವದರ್ಶನವನ್ನು ಮಾಡಿ ಬರುವಂಥದ್ದು ಅತ್ಯಂತ ಅವಶ್ಯವಾಗಿರುವಂಥದ್ದು. ಮನೋನಿಯಾಮಕನಾದ ತತ್ವದೇವತೆ ಮಹಾರುದ್ರದೇವರ ಅನುಗ್ರಹ ಸಂಪಾದನೆಗೆ ಈ ದಿನ ಪರ್ವಕಾಲವಾಗಿದೆ. ವಿಗ್ರಹಂ ಪೂಜಯೇದ್ಯೋ ವೈ ಲಿಂಗಂ ವಾಪಿ ಮಹಾತ್ಮನಃ ಲಿಂಗಂ ಪೂಜಯಿತಾ ನಿತ್ಯಂ ಮಹತೀಂ ಶ್ರಿಯಮಶ್ನುತೆ.
ಅಂತ ಮಹಾಭಾರತ ಹೇಳಿದ ಹಾಗೆ ಶಿವನ ಪೂಜೆಯಿಂದ ಸಂಪತ್ತು ಲಭಿಸುತ್ತೆ. ಶಿವನು ಪಂಚವರ್ಣದ ಪಂಚರೂಪವನ್ನು ಹೊತ್ತಿದ್ದಾನೆ. ಐದು ದಿಕ್ಕಿನಲ್ಲಿ ಆತನ ಪಂಚರೂಪವನ್ನು ಉಪಾಸನೆಗೈಯಬೇಕು. ಧ್ಯೇಯ ಪಂಚಮುಖೋ ರುದ್ರಃ ಸ್ಫಟಿಕಾಮಲ ಕಾಂತಿಮಾನ್ ಋತೇ ನಮಂತಿ ನೋ ರುದ್ರಂ ಕಯೇವ ಪುರುಷಾರ್ಥಭಾಕ್. ಋತೇ ನಮಂತಿ ನೋ ರುದ್ರಂ ಕಯೇವ ಪುರುಷಾರ್ಥಭಾಕ್. ಶಿವರಾತ್ರಿಯಂದು ಮಾಡತಕ್ಕಂತಹ ವ್ರತಕ್ಕೆ ಸಂಬಂಧಿಸಿದ ಕೆಲವು ಉಲ್ಲೇಖಗಳು ನಮಗೆ ಪುರಾಣದಲ್ಲಿ ಸಿಗ್ತವೆ. ಅಗ್ನಿಪುರಾಣದಲ್ಲಿ ಶಿವರಾತ್ರಿ ವ್ರತಂ ವಚ್ಮಿ ಭುಕ್ತಿ ಮುಕ್ತಿ ಫಲಂ ಶೃಣು ಮಾಘ ಫಾಲ್ಗುನಯೋರ್ಮಧ್ಯೆ ಕೃಷ್ಣಾಯಾತು ಚತುರ್ದಶಿ ಕಾಮಯುಕ್ತಾತು ಸಾ ಉಪೋಷ್ಯ ಕುರುವನ್ ಜಾಗರಣಂ ವ್ರತಿ ಶಿವರಾತ್ರಿ ವ್ರತಂ ಕುರ್ವೆ ಚತುರ್ದಶ್ಯಾಂ ಅಭೋಜನಂ ರಾತ್ರಿ ಜಾಗರಣೇನೈವ ಪೂಜಯಾಮಿ ಶಿವಂ ವ್ರತಿ ಆವಾಹಯಾಮಿ ಅಹಂ ಶಂಭುಂ ಭುಕ್ತಿ ಮುಕ್ತಿ ಪ್ರದಾಯಕಂ. ನಮಃ ಶಿವಾಯ ಶಾಂತಾಯ ಪ್ರಜಾರಾಜ್ಯಾದಿದಾಯಿನೇ ಸೌಭಾಗ್ಯಾರೋಗ್ಯ ವಿದ್ಯಾರ್ಥ ಸ್ವರ್ಗ ಮಾರ್ಗ ಪ್ರದಾಯಿನೇ. ಧರ್ಮಂ ದೇಹಿ ಧನಂ ದೇಹಿ ಕಾಮಭೋಗಾದಿ ದೇಹಿ ಮೇ ಗುಣಕೀರ್ತಿ ಸುಖಂ ದೇಹಿ ಸ್ವರ್ಗಂ ಮೋಕ್ಷಂಚ ದೇಹಿ ಮೇ ಎಂಬುದಾಗಿ ಅಗ್ನಿಪುರಾಣದಲ್ಲಿ ನಮಗೆ ಈ ಉಲ್ಲೇಖ ಸಿಗ್ತವೆ. ಪಂಚಾಮೃತ ಅಭಿಷೇಕ ಶಿವನಿಗೆ ಶಿವರಾತ್ರಿಯಂದು ಪ್ರದೋಷ ಕಾಲದಿಂದ ಮರುದಿನ ಸೂರ್ಯೋದಯ ತನಕ 4 ಯಾಮಗಳಲ್ಲಿ ಈ ಅಭಿಷೇಕವನ್ನು ಮಾಡಬೇಕು. ಈಶಾನ, ಅಘೋರ, ವಾಮದೇವ, ಸದ್ಯೋಜಾತ ಈ 4 ರೂಪಗಳಿಂದ ಹಾಲು, ಮೊಸರು, ತುಪ್ಪ ಮತ್ತು ಜೇನು ಅಭಿಷೇಕವನ್ನು ನಿರಂತರವಾಗಿ ನಡೆಸಬೇಕು. ಕೊನೆಗೆ ಇಕ್ಷುರಸೋದಕ ಸ್ನಾನವನ್ನು ಮಾಡಿಸಬೇಕು ಅಂತ ಹೇಳ್ತಾರೆ. ಪಯೋದಧಿ ಘೃತಕ್ಷೌದ್ರ ಶರ್ಕರಾದ್ಯೈ ಅನುಕ್ರಮಾತ್ ಈಶಾದಿ ಮಂತ್ರೈ ಸಂಸ್ಥಾಪ್ಯ ಶಿವಲೋಕ ಮಾಪ್ನುಯಾತ್. ವಿಶೇಷ ಪದಾರ್ಥಗಳಿಂದ ಅಭಿಷೇಕಗೈಯಲು ಅಶಕ್ತರಾಗಿದ್ದರೆ ರಾತ್ರಿ ಪೂರ್ತಿ ಜಲಾಭಿಷೇಕವನ್ನೇ ನಡೆಸಬೇಕು. ಯಾಕಂದರೆ ಅಭಿಷೇಕ ಪ್ರಿಯೋ ರುದ್ರಃ. ಶಿವಲಿಂಗದ ಮೇಲೆ ಗಂಗಾ ಪಾತ್ರೆಯನ್ನು ಇಡುವಂಥದ್ದು ಇದೇ ಉದ್ದೇಶಕ್ಕೋಸ್ಕರವಾಗಿ. ನಾರಾಯಣನ ಪಾದೋದಕವನ್ನು, ಆ ಗಂಗೆಯನ್ನು ನಿರಂತರವಾಗಿ ಹೊತ್ಕೊಂಡಿರ್ತಕ್ಕಂತಹ ಶಿವನ ಚರ್ಯೆಯ ನೆನಪಿನಲ್ಲಿ ಈ ಪೂಜಾ ಪದ್ಧತಿಯು ಇಂದೂ ಕೂಡ ಅನೇಕ ಕಡೆ ಉಳಿದಿದೆ. ಬೆಳಗ್ಗೆ ನಿರ್ಮಾಲ್ಯ ತೆಗೆದು 5 ಗಂಟೆಗೆ ತುಂಬಿಸಿದ ಗಂಗಾಜಲದ ಪಾತ್ರೆಯ ನೀರಿನ ಅಭಿಷೇಕ ಮಧ್ಯಾಹ್ನದವರೆಗೆ ಇಳೀತದೆ. ಮಧ್ಯಾಹ್ನದ ಪೂಜೆಯ ಹೊತ್ತಿನಲ್ಲಿ ಗಂಗಾ ಪಾತ್ರೆಯಲ್ಲಿ ತುಂಬಿಸಿದ ತೀರ್ಥ ಸಂಜೆ ಪೂಜೆಯವರೆಗೆ ಇಳೀತದೆ. ರಾತ್ರಿ ಪೂಜೆಯಲ್ಲಿ ಮತ್ತೆ ತುಂಬಿಸಿದ ನೀರು ಬೆಳಗ್ಗೆ ನಿರ್ಮಾಲ್ಯ ತೆಗೆಯುವವರೆಗೂ ಕೂಡ ಹರಿತಾನೇ ಇರುತ್ತದೆ. ನಿರಂತರ ರಾಮನಾಮೋಚ್ಚಾರಣೆಯನ್ನು ಮಾಡತಕ್ಕಂಥ ಶಿವನಿಗೆ ನಿತ್ಯ ತೀರ್ಥಧಾರಣೆಯು ಕೂಡ ಸಹಜ ಸಾಧನೆ ಎನಿಸಿದೆ. ಇದಕ್ಕೋಸ್ಕರವಾಗಿಯೇ ಹರಿದು ಹೋಗ್ತಾ ಇರತಕ್ಕಂತಹ ತೀರ್ಥವನ್ನು ದಾಟಬಾರದು ಅಂತ ಶಿವಾಲಯದಲ್ಲಿ ಶಿವನಿಗೆ ಅರ್ಧ ಪ್ರದಕ್ಷಿಣೆ, ಪೂರ್ವದ್ವಾರದಿಂದ ಆಗಮನ, ಉತ್ತರ ದ್ವಾರದಿಂದ ನಿರ್ಗಮನ. ಹರಿತೀರ್ಥ ನಿತ್ಯ ಧಾರಣೆಯಿಂದ ತಾನು ಶಿವನಾದ ಬಗೆಯನ್ನು ಶಿವನೇ ಹೇಳ್ತಾನೆ. ಯಚ್ಛೌಚ ನಿಸ್ಸೃತ ಸರಿತ್ ಪ್ರವರೋದಕೇನ ತೀರ್ಥೇನ ಮೂರ್ಧ್ನಿ ಧೃತೇನ ಶಿವಶಿವೋಭೂತ್ ಎಂಬುದಾಗಿ ಹೇಳ್ತಾನೆ. ಆಮೇಲೆ 26 ದೀಪದ ಬತ್ತಿಯ ಆರತಿಯನ್ನು ಶಿವನಿಗೆ ತೋರಿಸಬೇಕು. ಪ್ರತಿಯಾಮದ ಪೂಜೆಯ ಕೊನೆಯಲ್ಲಿ ಪ್ರಾರ್ಥನೆ ಮಾಡಬೇಕು. ನಮೋ ಯಜ್ಞ ಜಗನ್ನಾಥ ನಮಃ ತ್ರಿಭುವನೇಶ್ವರ ಪೂಜಾಂ ಗೃಹ್ಣಮಯಾ ದತ್ತಾಂ ಮಹೇಶ ಪ್ರಥಮೇ ಪದೇ ನಮೋ ವ್ಯಕ್ತಾಯ ಸೂಕ್ತಾಯ ನಮಸ್ತೆ ತ್ರಿಪುರಾಂತಕ ಪೂಜಾಂ ಗೃಹಾಣ ದೇವೇಶ ಯಥಾಶಕ್ತ್ಯುಪಪಾದಿತಂ ಬದ್ಧೋಹಂ ವಿವಿಧೈಃ ಪಾಶೈಃ ಸಂಸಾರಭಯ ಬಂಧನೈಃ ಪತಿತಂ ಮೋಹಜಾಲೇ ಮಾಂ ತ್ವಂ ಸಮುದ್ಧರ ಶಂಕರ. ಫಣಿಗಣವರಭೂಷ ಪಾರ್ವತಿ ಶ್ಲಾಘ್ಯವೇಷಃ ಖಲಜನಕೃತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾದ್ಯಧೀಶಃ ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ. ಮಹೇಶ ಮಹಿತೋಸಿ ತತ್ಪುರುಷ ಪೂರುಷಾಗ್ರೋ ಭವಾನಘೋರರಿಪುಘೋರತೆ ನವಮವಾಮದೇವಾಂಜಲಿಃ ನಮಃ ಸಪದಿ ಜಾತತೆ ತ್ವಮಿತಿ ಪಂಚರೂಪೋಂಚಿತ ಪ್ರಪಂಚೇ ಚ ಪಂಚವೃನ್ಮಮ ಮನಸ್ತಮಸ್ತಾಡಯ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು. ನಮಃ ಶಿವಾಯ ಶಾಂತಾಯ ಸರ್ವಪಾಪಹರಾಯ ಚ ಶಿವರಾತ್ರೌ ಮಯಾ ದತ್ತಂ ಗ್ರಹಾಣಾರ್ಘ್ಯಂ ಇದಂ ಪ್ರಭೋ ಎಂಬುದಾಗಿ ಅರ್ಘ್ಯವನ್ನು ಕೊಡಬೇಕು. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಶಿವರಾತ್ರಿ ಶುಭಾಶಯಗಳು.